ಮಾಲ್ತಿ ಮತ್ತೆ ಮೇಘ ಮನೆ ಕೆಲ್ಸ ಮುಗಿದ್ ಕೂಡ್ಲೇ ಉಳ್ದಿರೋ ಟೈಮನ್ನ ಮೊಬೈಲಿಗ್ ಕೊಡ್ತಾ ಇದ್ರು. ಮಾಲ್ತಿ ಗಂಟೆಗಟ್ಲೆ ಫೋನಲ್ ಮಾತಾಡ್ತಾ ಇದ್ಲು ಮತ್ತೆ ಮೇಘ ಫ್ರೆಂಡ್ಸ್ ಜೊತೆ ಚಾಟ್ ಮಾಡ್ತಾ ಇದ್ಲು. ಇದೇ ಕಾರಣಕ್ಕೆ ಇಬ್ರು ಮಧ್ಯೆ ಜಾಸ್ತಿ ಮಾತೇ ಆಗಿರ್ಲಿಲ್ಲ. ಒಂದೇ ಮನೇಲಿದ್ರೂ ಕೂಡ ಇಬ್ರು ಬೇರೆ ಬೇರೆ ಜೀವನ ಸಾಗಿಸ್ತಾ ಇದ್ರು. ಒಂದು ದಿನ ಮಾಲ್ತಿ ರೂಮಲ್ಲಿ ಮಾತಾಡ್ತಾ ಇದ್ಲು ಮತ್ತೆ ಮೇಘ ಕಿಚನ್ನಲ್ಲಿ ಕೆಲ್ಸ ಮಾಡ್ತಾ ಇದ್ಲು. ನಂದಲಾಲ್ ಹಾಲಲ್ ಕೂತ್ಕೊಂಡು ಪೇಪರ್ ಓದ್ತಾ ಇದ್ರು. ಅದೇ ಸಮಯದಲ್ಲಿ ಪಕ್ಕದ ಮನೆ ಶಾಂತಿ ಕೈಯಲ್ಲೊಂದು ಬೌಲ್ ಹಿಡ್ಕೊಂಡ್ ಬಂದ್ರು.
ಶಾಂತಿ ಅವರೇ, ಇವತ್ತೇನ್ ಕೇಳೋದಕ್ ಬಂದಿದ್ದೀರಾ?
ಅಣ್ಣ, ಸಕ್ರೆ ಸಕ್ರೆ ಮುಗಿತಿದ್ದ ಹಾಗೆ ನಾನಿಲ್ಲಿಗ್ ಬರ್ತೀನಿ. ಅಡ್ಗೆ ಮನೇಲಿ ಯಾರಾದ್ರೂ ಇದಾರಾ?
ಮೇಘ ಇದ್ದಾಳೆ, ಹೋಗಿ ತಗೊಳ್ಳಿ.
ಶಾಂತಿ ಕಿಚನ್ಗ್ ಹೋಗ್ತಾರೆ. ಮೇಘಾಗ್ ಹೇಳ್ತಾರೆ, ಹೇಗಿದ್ಯಾ ಪುಟ್ಟ? ಸಕ್ರೆ ಬೇಕಿತ್ತು, ಗೆಸ್ಟ್ ಬಂದಿದ್ದಾರೆ. ಅರೆ ಹಾ ಹಾ ಆಂಟಿ, ಬೌಲ್ ಕೊಡಿ. ಅಷ್ಟವಸರ ಯಾಕೆ ಪುಟ್ಟ? ಗೆಸ್ಟ್ಗಳು ದೇವ್ರಲ್ವಲ್ಲ, ನಿಧಾನವಾಗೇ ಕೊಡು. ಆದ್ರೆ ನಿಮ್ಮತ್ತೆ ಕಾಣಿಸ್ತಾನೇ ಇಲ್ಲ. ಅವ್ರ ತಾಯಿ ಮನೆಯವ್ರ ಜೊತೆ ಕಾನ್ಫರೆನ್ಸ್ ಕಾಲಲ್ಲಿದ್ದಾರೆ. ಹ್ಮ್, ಅವರಿಗೆ ತವ್ರ ಮನೆಯವರೇ ಚೆನ್ನಾಗನ್ನಿಸ್ತಾರೆ. ಗಂಡನ್ ಮನೆಯವರು ಬೇವಿನ ಕಹಿ ತರ ಅವರಿಗೆ. ನಿಜನಾ? ಅಯ್ಯೋ ಹೌದು, ನಾನ್ಯಾಕ್ ಸುಳ್ಳು ಹೇಳಿ? ಹಗ್ಲು ರಾತ್ರಿ ತವ್ರ ಮನೆಯವ್ರನ್ನ ಹೊಗಳ್ತಾನೇ ಇರ್ತಾರೆ. ಕಳೆದ್ವಾರ ಏನ್ ಹೇಳಿದ್ರು ಅಂತ ಗೊತ್ತಾ ನಿನ್ಗೆ? ಏನ್ ಹೇಳಿದ್ರು? ಹೇಳ್ತಾ ಇದ್ರು, ರಮಣ್ಗೆ ನನ್ನ ಅಣ್ಣನ್ ಮಗಳೇ ಬೆಸ್ಟ್ ಆಗಿದ್ಲು ಅಂತ. ಗೊತ್ತಿಲ್ಲ ಈ ಮೇಘ ನನ್ ಮಗನ್ಗೆ ಅದ್ ಹೇಗಿಷ್ಟ ಆದ್ಲು ಅಂತ. ಒಂದು ಕೆಲ್ಸ ಮಾಡಲ್ಲ, ಏನಿಲ್ಲ, ಯಾವಾಗ್ಲೂ ಚಾಟ್ ಮಾಡ್ತಿರ್ತಾಳೆ ಅಂತ. ಇದನ್ನ ಕೇಳಿಸ್ಕೊಂಡ್ ಕೂಡ್ಲೆ ಮೇಘಾಗೆ ಕೋಪ ಬಂತು. ಹಾಗ್ ಹೇಳಿದ್ರ ಅವರು? ಮತ್ತಿನ್ನೇನು, ಹಾಗೇನೆ ಅವರು. ಆದ್ರೆ ಪುಟ್ಟ, ನಾನ್ ನಿನಗ್ ಹೇಳ್ದೆ ಅಂತ ನನ್ ಹೆಸ್ರು ಮಾತ್ರ ಹೇಳ್ಬೇಡ. ಇದ್ರ ಮೇಲೆ ನಿನ್ನಿಷ್ಟ, ನಾನಿವಾಗ ಹೊರಡ್ತೀನಿ. ಹಾಗ್ ಹೇಳಿ ಶಾಂತಿ ಸಕ್ಕರೆ ಇಸ್ಕೊಳ್ದೇನೆ ಅಲ್ಲಿಂದ ಹೊರಟೋಗ್ತಾರೆ. ಮಾರನೇ ದಿನ ಶಾಂತಿ ಮತ್ತೆ ಕೈಯಲ್ಲಿ ಬೌಲ್ ಹಿಡ್ಕೊಂಡ್ ಬರ್ತಾರೆ. ನಂದಲಾಲ್ ಬೌಲನ್ನ ನೋಡಿ ಕೇಳ್ತಾರೆ,
ಹೇಳಿ ಶಾಂತಿ ಅವರೇ, ಇವತ್ತೇನ್ ಕೇಳೋದಕ್ ಬಂದಿದ್ದೀರಾ?
ಅಣ್ಣವ್ರೇ ಟೀ ಸೊಪ್ ಬೇಕಿತ್ತು. ನಮ್ಮನೆಯಲ್ಲಿ ನಾವ್ಗಳು ಕಮ್ಮಿ, ಗೆಸ್ಟ್ಗಳೇ ಜಾಸ್ತಿ ಇರ್ತಾರೆ. ಆ ಮೇಘ ಒಳಗಡೆ ಇದ್ದಾಳಾ?
ಮೇಘ ಇಲ್ಲ, ಅವ್ರ ಅತ್ಗೆ ಇದ್ದಾರೆ, ಹೋಗಿ ತಗೊಳ್ಳಿ.
ಕಿಚನಿಗ್ ಬರ್ತಿದ್ದ ಹಾಗೆ ಶಾಂತಿ ನೋಡ್ತಾಳೆ, ಮಾಲ್ತಿ ಕಿಚನ್ನ ಕ್ಲೀನ್ ಮಾಡ್ತಿರ್ತಾರೆ. ಅಯ್ಯೋ ಮಾಲ್ತಿ, ಈ ವಯಸ್ಸಲ್ಲಿ ಕೆಲ್ಸ ಮಾಡ್ತಿದ್ಯಾ? ಮೇಘ ಎಲ್ಲಿ? ಇದನ್ನ ಕೇಳಿಸ್ಕೊಂಡ್ ಕೂಡ್ಲೆ ಮಾಲ್ತಿಗೆ ಕೋಪ ಬಂತು. ಮಹಾರಾಣಿ ಕೋಣೆನಲ್ಲೇ ರೆಸ್ಟ್ ಮಾಡ್ತಾ ಇರ್ಬೇಕು. ಗೊತ್ತಿಲ್ಲ ಈ ವಯಸ್ಸಿನ ಹುಡ್ಗಿರ್ಗ್ ಏನಾಗಿದ್ಯೋ ಏನೋ, ಕೆಲ್ಸನೂ ಮಾಡಲ್ಲ, ನೇರವಾಗ್ ಮಾತೂ ಆಡಲ್ಲ, ಎಲ್ಲಾ ಕೆಲ್ಸನೂ ನಾನೇ ಮಾಡ್ತಾ ಇದ್ದೀನಿ. ಅಯ್ಯೋ ದೇವ್ರೇ, ಭಾಗ ಆಗೋಂತ ಭೂತ ಇನ್ನೂ ಇಳ್ದಿಲ್ವಾ ಅವಳಿಗೆ? ಶಾಂತಿ ಹೇಳಿದ ಮಾತನ್ನ ಕೇಳಿ ಮಾಲ್ತಿಗೆ ಆಶ್ಚರ್ಯ ಆಯ್ತು. ಏನು ಭಾಗ?
ಮೇಘ ಭಾಗ ಆಗ್ಬೇಕು ಅಂತಿದ್ದಾಳಾ? ಹಾ, ಇವಾಗ ಏನ್ ಹೇಳ್ಲಿ ನಾನ್ ನಿನ್ಗೆ? ನೀನಂತೂ ಅಮಾಯಕಳು. ನೆನ್ನೆ ನಾನು ಸಕ್ಕರೆ ಇಸ್ಕೊಂಡೋಗಕ್ ಬಂದಿದ್ದೆ. ಆಗ ಅವಳು ಮಾತು ತೆಗೆದ್ಲು. ಅವಳು ಹೇಳ್ತಾ ಇದ್ಲು, ಎಲ್ಲಾ ಕೆಲ್ಸ ಮನೆನಲ್ಲಿ ನಾನೇ ಮಾಡ್ಬೇಕು, ಅತ್ತೆ ಮಾತ್ರ ಏನು ಕೆಲ್ಸ ಮಾಡಲ್ಲ, ಬರೀ ಫೋನಲ್ಲಿ ಮಾತಾಡ್ತಿರ್ತಾರೆ ಅಂತ ಹೇಳ್ತಾ ಇದ್ಲು. ನನ್ ಜೀವ್ನ ನರ್ಕ ಆಗೋಗಿದೆ, ಹೀಗೆ ಇನ್ನೂ ಏನೇನೋ ಹೇಳ್ತಾ ಇದ್ಲು ಅವಳು. ಹಾಗ್ ಹೇಳದ್ಲ ಅವಳು? ನಾನ್ಯಾಕ್ ಸುಳ್ಳು ಹೇಳ್ಲಿ? ಹೇಳ್ತಾ ಇದ್ಲು ಆದಷ್ಟು ಬೇಗ ಭಾಗ ಆಗ್ಬೇಕು ಅಂತ. ಹ್ಮ್, ಅದಕ್ಕೆ ಮಹಾರಾಣಿ ಮುಖ ಬೆಲೂನ್ ತರ ಊದ್ಕೊಂಡಿದೆ. ನಾನು ನೋಡ್ತೀನಿ ಅದ್ ಹೇಗೆ ಭಾಗ ಮಾಡ್ಕೊಂಡ್ ಹೋಗ್ತಾಳೆ ಅಂತ. ಮತ್ತಿನ್ನೇನು, ರಾತ್ರಿ ಆಗ್ತಿದ್ದ ಹಾಗೆ ಅತ್ತೆ ಸೊಸೆ ಎದುರುಗಡೆ ಬಂದ್ ಕೂಡ್ಲೆ ಜೋರ್ ಜಗಳ ಶುರುವಾಯ್ತು. ಒಬ್ರಿಗೊಬ್ರು ಮಲ್ಲಯುದ್ಧ ಶುರು ಮಾಡಿದ್ರು. ಕೂದ್ಲನ್ನ ಹಿಡ್ಕೊಂಡ್ ಎಳಿಯೋಕ್ ಶುರು ಮಾಡಿದ್ರು. ನಂದಲಾಲ್ ತುಂಬಾ ತಿಳಿ ಹೇಳಿದ್ರು, ಆದ್ರೆ ಇವ್ರಿಬ್ರಿಗೆ ಅದ್ ಅರ್ಥನೇ ಆಗ್ಲಿಲ್ಲ. ಮಾವ, ಈಗ ಭಾಗ ಆಗ್ಲೇಬೇಕು. ಏಯ್, ಯಾವ ವಿಚಾರದ ಬಗ್ಗೆ ಭಾಗ ಆಗ್ಬೇಕು? ಇಲ್ಲಿ ಏನಿದೆ ನಿಂದು ಅಂತ? ಇದೆಲ್ಲ ನನ್ ಗಂಡಂದು. ಮತ್ತೆ ಪುನಃ ಜಗಳ ಶುರುವಾಯ್ತು. ಪಾಪ ನಂದಲಾಲ್ ಇದನ್ನೆಲ್ಲ ನೋಡ್ತಾ ಇದ್ರು. ಅವ್ರಿಗ್ ಅರ್ಥ ಆಗೋಯ್ತು, ಇದೆಲ್ಲ ಶಾಂತಿಯಿಂದಾನೆ ಅಂತ.
ಈ ಶಾಂತಿ ನನ್ನ ಮನೆಯಲ್ಲಿ ಅಶಾಂತಿನ ತಂದಿದ್ದಾಳೆ. ಸಕ್ಕರೆ ತಗೊಂಡೋದ್ಲು, ಟೀ ಪುಡಿ ತಗೊಂಡೋದ್ಲು, ಹೋಗ್ತಾ ಹೋಗ್ತಾ ಮನೆಯಲ್ಲಿದ್ದ ಶಾಂತಿನೂ ತಗೊಂಡೋಗ್ಬಿಟ್ಲು. ಇವಳು ನಿಜವಾದ ಬಣ್ಣನ ನಾನು ಬಯಲ್ ಮಾಡೇ ಮಾಡ್ತೀನಿ.
ಸ್ವಲ್ಪ ದಿನ ಕಳೀತು. ಶಾಂತಿ ಮತ್ತೆ ಬಂದ್ಲು. ನಂದಲಾಲ್ ತಯಾರಾಗ್ ಕೂತಿದ್ರು.
ತುಂಬಾ ದಿನ ಆದ್ಮೇಲೆ ಬಂದಿದ್ದೀರಾ?
ಅಯ್ಯೋ ಹೌದು, ಸ್ವಲ್ಪ ಬ್ಯುಸಿ ಇದ್ದೆ, ಮಾಲ್ತಿನ ನೋಡ್ಬೇಕಿತ್ತು.
ಬರೀ ಮಾಲ್ತಿ ಯಾಕೆ, ಮೇಘ ಕೂಡ ನಿಮ್ಗೆ ಮುಖ್ಯ ಅಲ್ವಾ? ಇಬ್ಬರನ್ನು ನೋಡಿ ನಾನ್ ಕರಿತೀನಿ. ಅಯ್ಯ ಸೊಸೆ ಮಾಲ್ತಿ, ಹೊರಗ್ ಬಾಮ್ಮ.
ಇದನ್ನ ಕೇಳ್ತಿದ್ದ ಹಾಗೆ ಮಾಲ್ತಿಗೆ ಬೆವರು ಬರೋಕ್ ಶುರುವಾಯ್ತು. ಅಣ್ಣವ್ರೇ, ನಾನ್ ಆಮೇಲೆ ಬರ್ತೀನಿ. ಹಾ?
ಅಯ್ಯೋ ಸ್ವಲ್ಪ ಹೊತ್ತು ಕಾಯಿ, ನೀವೇನು ನನ್ನ ಮನೆ ಅತಿಥಿ ಅಲ್ವಲ್ಲ?
ಮಾಲ್ತಿ ಮತ್ತೆ ಮೇಘ ಅಲ್ಲಿ ಬರ್ತಿದ್ದ ಹಾಗೆ ನಂದಲಾಲ್ ಶಾಂತಿಗೆ ಹೇಳ್ತಾರೆ,
ಶಾಂತಿ, ಇವಾಗ ಶಾಂತಿಯಿಂದ ಕೂತ್ಕೊಂಡು ಅತ್ತೆ ಸೊಸೆಗೆ ಹೇಳು ಯಾರು ಏನ್ ಹೇಳಿದ್ರು ಅಂತ. ಜಗಳದ ಮಾತು ಯಾರ್ ಹಾಡಿದ್ದು, ಮತ್ತೆ ಸೊಸೆನ ದೆವ್ವ ಅಂತ ಯಾರ್ ಹೇಳಿದ್ದು?
ತಪ್ಪಾಗೋಯ್ತು, ಇನ್ ಮುಂದೆ ಯಾವತ್ತೂ ಹೀಗ್ ಮಾಡಲ್ಲ.
ನೋಡ್ದ ಮಾಲ್ತಿ, ಇದೇ ಇವಳ ನಿಜವಾದ ಮುಖ. ನಾನ್ ಇದೇ ನಿನ್ನತ್ರ ಹೇಳ್ತಿದ್ದೆ, ಇವಳಂತೂ ನಂಬರ್ ಒನ್ ಜಗಳಗಂಟಿ. ಏನ್ ಶಾಂತಿ, ನಿಜ ಹೇಳ್ದೆ ತಾನೆ? ತಪ್ಪು ನಿಂದಲ್ಲ ಶಾಂತಿ, ತಪ್ಪು ಮೇಘ ಮತ್ತೆ ಮಾಲ್ತಿದ್ ಕೂಡ ಇದೆ. ಇಬ್ರು ಅತ್ತೆ ಸೊಸೆ ಒಂದೇ ಸೂರಿನಡಿಗೆ ಎರಡು ಜೀವನ ಸಾಗಿಸ್ತಿದ್ರು. ಒಬ್ರು ಕಾಲೇಜಲ್ಲಿ ಬ್ಯುಸಿ ಇದ್ರು, ಇನ್ನೊಬ್ರು ಚಾಟಿಂಗ್ ಅಲ್ಲಿ. ಇವ್ರಂತೂ ಯಾವಾಗ್ಲೂ ಒಂದಾಗಿ ಮಾತಾಡ್ಕೊಂಡೇ ಇಲ್ಲ. ಅದಕ್ಕೆ ಅವರು ಒಬ್ಬರೊಬ್ಬರನ್ನ ನಂಬ್ತಾನೆ ಇರ್ಲಿಲ್ಲ. ಆಮೇಲೇನಾಯ್ತು, ಒಂದು ಶಾಂತಿ ಬಂದ್ಲು, ಮನೆನ ಅಶಾಂತಿ ಮಾಡಿ ಹೋಗ್ಬಿಟ್ಲು.
ಶಾಂತಿಗೆ ಗಂಟ್ಲೇ ಒಣ್ಗೋಯ್ತು. ಅವಳಿಗೆ ನಾಚಿಕೆ ಆಗೋಯ್ತು.
ಇದನ್ನ ಕೇಳಿ ಶಾಂತಿ ಜೊತೆ ಜೊತೆಗೆ ಮಾಲ್ತಿ ಮತ್ತೆ ಮೇಘಾಗೂ ನಾಚ್ಕೆ ಆಯ್ತು. ಅವ್ರು ಮನ್ಸಲ್ಲೇ ಹೊಸ ಜೀವ್ನ ಶುರು ಮಾಡ್ಬೇಕು ಅಂತ ನಿರ್ಧಾರ ಮಾಡ್ಕೊಂಡ್ರು. ಒಂದು ಸಮಯದ ಕತೆ ಇದು. ಕವಿರಾಜ್ ಮತ್ತೆ ಜುಗಂದ್ ಅಂತ ಇಬ್ರು ಅಣ್ಣ ತಮ್ಮಂದಿರಿದ್ರು. ಅವ್ರಿಬ್ರು ಒಟ್ಟಿಗೆ ಒಂದೇ ಮನೇಲ್ ವಾಸ ಮಾಡ್ತಿದ್ರು ಮತ್ತೆ ಒಂದೇ ವ್ಯಾಪಾರನ ನೋಡ್ಕೋತಾ ಇದ್ರು. ಅವ್ರಿಬ್ರಿಗೂ ಪ್ರತಿಯೊಂದು ವಸ್ತು ಮೇಲೂ ಸಮನಾದ ಭಾಗ ಇತ್ತು. ಅವ್ರಿಬ್ರಲ್ಲೂ ಯಾವತ್ತೂ ಜಗಳ ಆಗಿರ್ಲಿಲ್ಲ, ಮಾತುಕತೆನೂ ಆಗಿರ್ಲಿಲ್ಲ. ಇಬ್ರು ಕೂಡ ತುಂಬಾ ಸಂತೋಷವಾಗಿದ್ರು. ಇಬ್ರು ಮದ್ವೆನೂ ಸಹ ಒಂದೇ ಸಲ ಆಯ್ತು. ಮದ್ವೆ ಆಗಿ ಎರಡ್ ವರ್ಷ ಆದ್ಮೇಲೆ ಜುಗಂದ್ಗೆ ಒಬ್ಳು ಮಗಳು ಹುಟ್ತಾಳೆ. ಅವಳಿಗೆ ಮುನ್ನಿ ಅಂತ ಹೆಸ್ರಿಡ್ತಾರೆ. ಮತ್ತಿನ್ನೇನು, ಮುನ್ನಿ ಇಡೀ ಕುಟುಂಬಕ್ಕೆ ಮುದ್ದಾಗಿದ್ಲು. ಅದ್ರಲ್ಲೂ ತನ್ನ ಚಿಕ್ಕಪ್ಪ ಕವಿರಾಜ್ಗಂತೂ ತುಂಬಾ ಮುದ್ದಿನ ಮಗಳಾಗಿದ್ಲು. ಒಂದು ದಿನ ಇಡೀ ಕುಟುಂಬ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾ ಇತ್ತು. ಆಗಲ್ಲಿಗೊಬ್ಬ ಓಡ್ಕೊಂಡ್ ಬರ್ತಾನೆ.
ಮಾಲೀಕ್ರೆ, ಮಾಲೀಕ್ರೆ, ಚಿಕ್ಕಮ್ಮ ಅವ್ರ ತಂದೆ ಸತ್ತೋದ್ರು.
ಏನು? ಅಪ್ಪ! ಜುಗದ್ ಹೆಂಡ್ತಿ ಜೋರ್ ಜೋರಾಗ್ ಅಳ್ತಿರ್ತಾಳೆ.
ಒಂದ್ ಕೆಲ್ಸ ಮಾಡು ತಮ್ಮ, ನೀನು ಕಾರ್ ತಗೊಂಡೋಗು, ಮುನ್ನಿನ ಇಲ್ಲೇ ಬಿಟ್ಬಿಡು. ಅಲ್ಲಿ ನೀನು ಲತಾನ್ ಸಂಭಾಳಿಸ್ತೀಯಾ ಇಲ್ಲ ಮುನ್ನಿನ? ಸರಿ ಅಣ್ಣ.
ಜುಗನ್ ತನ್ನ ಮಗುನ ಅತ್ಗೆ ಕೈಯಲ್ಲಿಟ್ಟು ಗಂಡ ಹೆಂಡ್ತಿ ಇಬ್ರು ಕಾರಲ್ ಕೂತ್ಕೊಂಡು ಹೊರಡ್ತಾರೆ. ದಾರಿ ಪೂರ್ತಿ ಲತಾ ಜೋರ್ ಜೋರಾಗ್ ಅಳ್ತಿರ್ತಾಳೆ. ದಾರಿನಲ್ಲಿ ಒಂದು ಟರ್ನ್ ಬರತ್ತೆ. ಆದ್ರೆ ಜುಗನ್ ಗಮನ ಆ ಕಡೆ ಇರೋದಿಲ್ಲ. ಅವನು ಲತಾನ ಸಮಾಧಾನ ಮಾಡೋ ಪ್ರಯತ್ನದಲ್ಲಿರ್ತಾನೆ. ಕಾರು ಹಾದಿ ತಪ್ಪಿ ಮೇಲೆಯಿಂದ ಕೆಳಗಡೆ ಬಿದ್ದ್ ಹೋಗತ್ತೆ.
ಆ
ಗಂಡ ಹೆಂಡ್ತಿ ಇಬ್ರು ಅಲ್ಲೇ ಸತ್ ಹೋಗ್ತಾರೆ. ಕವಿರಾಜ್ ಅವರಿಬ್ಬರಿಗೂ ಅಂತ್ಯ ಸಂಸ್ಕಾರ ಮಾಡ್ತಾನೆ. ಮುನ್ನಿ ಉಳ್ಕೊಂಡಿರ್ತಾಳೆ. ಕವಿರಾಜ್ ಯೋಚನೆ ಮಾಡ್ತಾನೆ, ಈ ಮಗುನ ಸ್ವಂತ ಮಗು ತರ ಸಾಕ್ಬೇಕು ಅಂತ. ಆದ್ರೆ ಮಂದಾಕಿನಿಗೆ ಇದು ಇಷ್ಟ ಇರ್ಲಿಲ್ಲ.
ನಮ್ನ ಬಿಟ್ರೆ ಮುನ್ನಿಗೆ ಬೇರೆ ಯಾರೂ ಇಲ್ಲ.
ಅದೆಲ್ಲ ನನಗ್ ಗೊತ್ತಿಲ್ಲ, ಇವಳು ನನ್ನ ಮಗಳಲ್ಲ, ಹಾಗಾಗಿ ನನ್ನ ಸ್ವಂತ ಮಗಳು ಪ್ರೀತಿನ ಇವಳು ಕೊಡೋದಿಕ್ಕೆ ಸಾಧ್ಯನೇ ಇಲ್ಲ.
ಆದ್ರೆ ಮಂದಾಕಿಣಿ, ಈ ಮಗುಗಿನ್ನ ಕೆಲವೇ ತಿಂಗಳುಗಳಷ್ಟೇ ಆಗಿದೆ, ಇದನ್ನ ಆರೈಕೆ ಮಾಡ್ಲೇಬೇಕಲ್ವಾ?
ಅದಕ್ಕೋಸ್ಕರ ಆಯಾನಿಟ್ಕೋ.
ಸರಿ,
ಕವಿರಾಜ್ ಮುನ್ನಿನ ನೋಡ್ಕೊಳ್ಳೋದಿಕ್ಕೆ ಒಂದು ಆಯಾನ ಇಡ್ತಾನೆ. ಆ ಆಯಾ ಮುನ್ನಿನ ನೋಡ್ಕೋತಿರ್ತಾಳೆ ಮತ್ತೆ ಅದ್ರ ಜೊತೆ ಆಟ ಆಡ್ತಿರ್ತಾಳೆ. ಕವಿರಾಜ್ಗೆ ಸಂತೋಷ ಇರತ್ತೆ, ತನ್ನ ತಮ್ಮನ್ ಮಗಳನ್ನ ನೋಡ್ಕೊಳ್ಳೋದಿಕ್ಕೆ ಒಳ್ಳೆವ್ಳು ಸಿಕ್ಕಿದ್ಲು ಅಂತ. ಆದ್ರೆ ಯಾವಾಗ ಮಂದಾಕಿನಿಗೂ ಮಗಳು ಹುಟ್ಟತ್ತೋ ಆಗ ಎಲ್ಲಾನು ಬದ್ಲಾಗೋಗತ್ತೆ. ಇಲ್ ನೋಡಿ ನಮ್ಮ ಮಗು, ಇನ್ ಮುಂದೆ ನಿಮ್ಮ ಪ್ರೀತಿ ಮುದ್ದು ಎಲ್ಲಾನು ಕೂಡ ನಮ್ಮ ಮಗುಗೆ ಸಿಗ್ಬೇಕು, ಗೊತ್ತಾಯ್ತಾ?
ಅದು ಸಿಕ್ಕೇ ಸಿಗುತ್ತೆ.
ನಾನ್ ಹೇಳ್ತಾ ಇರೋದು ಏನು ಅಂತ ನಿಮ್ಗ್ ಅರ್ಥನೇ ಆಗ್ತಿಲ್ಲ ಅನ್ಸತ್ತೆ. ನಾನ್ ಹೇಳ್ತಾ ಇರೋದು ಮುನ್ನಿನ ಎಲ್ಲಾದ್ರೂ ದೂರ ಕಳಿಸ್ಬಿಡಿ ಅಂತ. ಒಂದ್ ವೇಳೆ ಅದಿಲ್ಲೇ ಇದ್ರೆ ನೀವ್ ಅದಕ್ಕೆ ಜಾಸ್ತಿ ಪ್ರೀತಿ ಕೊಡ್ತೀರಾ, ಅದು ನನಗಿಷ್ಟ ಇಲ್ಲ.
ಅದಂತೂ ಸಾಧ್ಯನೇ ಇಲ್ಲ. ಪಾಪ ಮುನ್ನಿ ಎಲ್ಲಿ ಹೋಗ್ತಾಳೆ? ಒಂದ್ ವೇಳೆ ಆ ಮಗು ನಮ್ ಜೊತೆ ಇದ್ರೆ ಅದ್ರಲ್ಲಿ ನಿನ್ಗೇನ್ ಸಮಸ್ಯೆ? ಅನಾವಶ್ಯಕವಾಗಿ ಆ ಮಗುವನ್ನ ದೂಷಿಸ್ಬೇಡ.
ಕವಿರಾಜ್ ತನ್ನ ಮಾತನ್ನ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಆದ್ರೆ ಮಂದಾಕಿನಿಗ್ ಗೊತ್ತಿತ್ತು ಮುಂದೆ ಅವಳು ಏನ್ ಮಾಡ್ಬೇಕು ಅನ್ನೋದು. ಅವತ್ತಿಂದ ಮಂದಾಕಿನಿ ಮುನ್ನಿ ಹತ್ರ ತುಂಬಾ ಕೆಟ್ಟದಾಗ್ ನಡ್ಕೋತಾ ಇದ್ಲು. ಕೆಲ್ವೊಂದ್ಸಲ ಅವಳನ್ನ ಬೈದ್ರೆ ಇನ್ನು ಕೆಲವು ಸಲ ಹೊಡಿತಾ ಇದ್ಲು. ಮುನ್ನಿ ಕವಿರಾಜ್ ಹತ್ರ ಹೋದಾಗ ಮಂದಾಕಿನಿ ತನ್ನ ಮಗುಗೆ ಹೊಡಿತಾ ಇದ್ಲು.
ಇನ್ ಮುಂದೆ ಯಾವತ್ತಾದ್ರೂ ನಿಮ್ ಚಿಕ್ಕಪ್ಪನ ಹತ್ರ ಹೋದ್ರೆ ಆವಾಗ್ ನೋಡು ನಿನ್ಗೇನ್ ಮಾಡ್ತೀನಿ ಅಂತ. ಇದನ್ನ ಕವಿರಾಜ್ ನೋಡ್ಬಿಟ್ಟ. ಅವನಿಗೆ ಮಂದಾಕಿನಿನ ಬೈಬೇಕು ಅಂತ ಆಸೆ ಆಗತ್ತೆ. ಆದ್ರೆ ಯೋಚಿಸ್ತಾನೆ, ಎಲ್ಲಿವರ್ಗೂ ಅವನು ಮಂದಾಕಿನಿ ದ್ವೇಷದಿಂದ ಮುನ್ನಿನ ಕಾಪಾಡ್ಬಹುದು ಅಂತ.
ಎಲ್ಲಿವರೆಗೂ ಮುನ್ನಿ ಇಲ್ಲಿರ್ತಾಳೋ ಒಂದಲ್ಲ ಒಂದ್ ಕಾರಣ ಹೇಳಿ ಮಂದಾಕಿನಿ ಅವಳಿಗೆ ತೊಂದರೆ ಕೊಡ್ತಾನೆ ಇರ್ತಾಳೆ. ಇದ್ರ ಬದಲು ನಾನು ಮುನ್ನಿನ ದೂರ ಕಳ್ಸೋದೇ ಒಳ್ಳೇದು. ಅಲ್ಲಾದ್ರೂ ಪಾಪ ಖುಷಿಯಾಗಿರ್ಲಿ.
ಇದನ್ನೇ ಯೋಚನೆ ಮಾಡಿ ಅವನು ಮುನ್ನಿನ ಒಂದು ಅನಾಥಾಶ್ರಮಕ್ಕೆ ಸೇರಿಸ್ಬಿಡ್ತಾನೆ.
ನಿಮ್ಗೆ ನನ್ ಕಷ್ಟ ಅರ್ಥ ಆಗಿದೆ ಅನ್ಕೊಂತೀನಿ. ಒಂದ್ ವೇಳೆ ನಾನು ಈ ಮಗುನ ನನ್ನ ಜೊತೆನೇ ಇಟ್ಕೊಂಡ್ರೆ ಅವಳಿಗೆ ತೊಂದರೆ ಜಾಸ್ತಿ ಆಗ್ತಾನೆ ಇರುತ್ತೆ. ಅದ್ರ ಬದಲು ಇವಳು ದೂರನೇ ಇರ್ಲಿ. ಆದ್ರೆ ನನಗ್ ಬೇಕಾಗಿರೋದು ಇವಳು ಖುಷಿಯಾಗಿರ್ಬೇಕು. ನನ್ ಮುನ್ನಿನ ನೀವ್ ಚೆನ್ನಾಗಿ ನೋಡ್ಕೊಂತೀರಾ ಅನ್ಕೊಂತೀನಿ. ಅವಳಿಗೇನ್ ಬೇಕೋ ಅದನ್ನೆಲ್ಲ ಕೊಡ್ಸಿ. ಹಣದ ಬಗ್ಗೆ ಅಂತೂ ಚಿಂತೆ ಮಾಡ್ಲೇಬೇಡಿ. ನಾನು ಸಮಯಕ್ಕೆ ಸರಿಯಾಗಿ ಹಣ ಕಳಿಸ್ತಾನೆ ಇರ್ತೀನಿ.
ಆಯ್ತು ಸರ್, ನಂಗರ್ಥ ಆಯ್ತು. ಅವತ್ತಿಂದ ಮುನ್ನಿ ಅನಾಥಾಶ್ರಮದಲ್ಲಿ ವಾಸ ಮಾಡ್ತಿರ್ತಾಳೆ. ಪ್ರತಿ ಸಲ ಅವಳು ತನ್ನ ಚಿಕ್ಕಪ್ಪನ ನೆನ್ಪ್ ಮಾಡ್ಕೋತಿರ್ತಾಳೆ. ಏನಾಯ್ತು ಮುನ್ನಿ? ನಮ್ ಚಿಕ್ಕಪ್ಪ ಏನಾದ್ರೂ ಬಂದ್ರಾ? ಇಲ್ಲ ಪುಟ್ಟ, ಅವ್ರು ಬ್ಯುಸಿ ಇದಾರೆ ಅನ್ಸತ್ತೆ, ಬರ್ತಾರೆ ಬಿಡು. ಮುನ್ನಿ ಚಿಕ್ಕಪ್ಪಂಗೋಸ್ಕರ ಕಾಯ್ತಿರ್ತಾಳೆ. ಆದ್ರೆ ಕವಿರಾಜ್ ಕೂಡ ಆಕ್ಸಿಡೆಂಟ್ ಆಗೋಗುತ್ತೆ. ಈಗ ಅವನು ಹಾಸ್ಗೆ ಬಿಟ್ಟು ಏಳಕ್ಕಾಗ್ತಾ ಇರಲ್ಲ, ಮಾತಾಡಕ್ಕಾಗ್ತಾ ಇರಲ್ಲ, ಮತ್ತೆ ಏನೂ ಮಾಡಕ್ಕಾಗ್ತಾ ಇರಲ್ಲ. ಪಾಪ ಮುನ್ನಿನ ನೆನ್ಪ್ ಮಾಡ್ಕೊಂಡು ಅಳ್ತಾ ಇರ್ತಿದ್ದ. ಮುನ್ನಿ ದೊಡ್ಡೋಳಾಗ್ತಾ ಆಗ್ತಾ ಅವಳಿಗನ್ನಿಸ್ತಾ ಇತ್ತು, ಅವಳ ಚಿಕ್ಕಪ್ಪ ಕೂಡ ಅವಳನ್ನ ಇನ್ ಮುಂದೆ ಪ್ರೀತಿ ಮಾಡಲ್ಲ ಅಂತ. ಅವಳೀಗ ಅವ್ರಿಗೋಸ್ಕರ ಕಾಯ್ತಾ ಇರ್ಲಿಲ್ಲ. ಸಮಯ ಕಳೀತು. ಮುನ್ನಿ ಈಗ ಯುವತಿ ಆಗಿದ್ಲು. ಆಕಾಶ್ ಅನ್ನೋ ಒಬ್ಬ ಹುಡ್ಗನ್ ಮೇಲೆ ಪ್ರೀತಿ ಹುಟ್ಟಿತ್ತು.
ನಿನ್ನ ಕುಟುಂಬದವ್ರನ್ನ ನೀನ್ ಯಾವತ್ತೂ ನೋಡಿಲ್ವಾ?
ನಾನ್ ನಮ್ಮಪ್ಪ ಅಮ್ಮನಂತೂ ನೋಡಿಲ್ಲ, ಆದ್ರೆ ಚಿಕ್ಕಪ್ಪ ಚಿಕ್ಕಮ್ಮನ ಖಂಡಿತ ನೋಡಿದೀನಿ.
ಏನ್ ಅವ್ರು ಇನ್ನೂ ಜೀವಂತವಾಗಿದ್ದಾರಾ?
ಹಾ, ಇರ್ಬಹುದು.
ಅಂದ್ರೆ
ನನಗ್ ಗೊತ್ತಿಲ್ಲ. ನನ್ ಚಿಕ್ಕಪ್ಪ ನನ್ನನ್ನ ಈ ಅನಾಥಾಶ್ರಮಕ್ ಬಿಟ್ಟಾಗ ಹೊಸ್ತ್ರಲ್ಲಿ ನನ್ನನ್ನ ನೋಡೋಕ್ ಬರ್ತಾ ಇದ್ರು. ಆಮೇಲೆ ಅವರು ಮಾಯ ಆಗೋದ್ರು.
ನೀನದನ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡಿಲ್ವಾ, ಈ ಥರ ಏಂತಕ್ಕಾಯ್ತು ಅಂತ?
ಇಲ್ಲ, ನೀನೇ ಯೋಚನೆ ಮಾಡು, ಅನಾಥಾಶ್ರಮದಲ್ಲಿ ಯಾವ ಮಕ್ಳಿರೋಕ್ ಸಾಧ್ಯ? ನನ್ನ ಅಗತ್ಯ ಯಾರಿಗೂ ಇಲ್ಲ ಅನ್ಸತ್ತೆ. ನನ್ ಚಿಕ್ಕಪ್ಪನ್ಗೂ ನನ್ನ ಅಗತ್ಯ ಇಲ್ಲ ಅಂತ ಕಾಣತ್ತೆ.
ಬಿಡು, ನಾನಿದೀನಲ್ಲ, ನನಗ್ ನಿನ್ನ ಅವಶ್ಯಕತೆ ಇದೆ. ನೀನ್ ನನ್ನ ಮದ್ವೆ ಆಗ್ತೀಯಾ?
ನಿಜ್ವಾಗ್ಲೂ?
ಹಾ.
ಮುನ್ನಿಗೆ ತುಂಬಾ ಖುಷಿ ಆಗತ್ತೆ. ಮುಂದೆ ನನ್ಗೂ ಒಂದು ಕುಟುಂಬ ಇರತ್ತೆ ಅಂತ ಅವಳು ತುಂಬಾ ಖುಷಿ ಪಡ್ತಾಳೆ. ಸ್ವಲ್ಪ ದಿನದ ನಂತರ ಮುನ್ನಿ ಆಕಾಶ್ ತಂದೆ ತಾಯಿನ ಭೇಟಿ ಮಾಡೋಕ್ ಹೋಗ್ತಾಳೆ. ವಾ ಆಕಾಶ್, ಇವಳಂತೂ ತುಂಬಾ ಸುಂದರವಾಗಿದ್ದಾಳೆ.
ಪುಟ್ಟ, ನಿನ್ಗೆ ನನ್ನ ಗೂಬೆ ನನ್ನ ಮಗ ಹೇಗಿಷ್ಟ ಆದ? ಅಪ್ಪ, ನೀವು ನನಗೆ ಇನ್ಸಲ್ಟ್ ಮಾಡ್ತಿದ್ದೀರಾ.
ಎಲ್ರೂ ನಗ್ತಾರೆ. ಹೌದು ಪುಟ್ಟ, ಆಕಾಶ್ ಹೇಳ್ತಾ ಇದ್ದ ನೀನು ಅನಾಥಾಶ್ರಮದಲ್ಲಿ ಬೆಳ್ದೋಳು ಅಂತ.
ಅ, ಅ, ಹೌದು ಆಂಟಿ. ನಿಮ್ಮ ಅಪ್ಪ ಅಮ್ಮನ್ ಬಗ್ಗೆ ನಿನ್ಗೇನಾದ್ರೂ ಗೊತ್ತಿದ್ಯಾ ಅಮ್ಮ? ನಮ್ಮಪ್ಪನ್ ಹೆಸ್ರು ಜುಗಂದ್ ಅಂತ, ಮತ್ತೆ ನಮ್ಮಮ್ಮನ್ ಹೆಸ್ರು ಲತಾ ಅಂತ.
ನೀನು ಜುಗನ್ ಸೇಟು ಅವ್ರ ಮಗಳ?
ಹೌದು ಅಂಕಲ್.
ನಿಮ್ಮ ತಾತ ಕವಿರಾಜ್ ಸೇಟಿಯಾನ?
ಹಾ, ಆದ್ರೆ ನಿಮಗೆ ಹೇಗ್ ಗೊತ್ತು?
ಯಾಕಂದ್ರೆ ಕವಿರಾಜ್ ನನ್ನ ಒಳ್ಳೆಯ ಸ್ನೇಹಿತ. ಅವರು ನಿನ್ನ ಬಗ್ಗೆ ನನ್ನ ಹತ್ರ ತುಂಬಾನೇ ಹೇಳಿದ್ದಾರೆ. ಪುಟ್ಟ, ನಿನಗೆ ಗೊತ್ತಿರಲ್ಲ ಕವಿರಾಜ್ಗೆ ನಿನ್ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ, ಮತ್ತೆ ಎಷ್ಟು ನೆನಪು ಮಾಡ್ಕೊಂತಾರೆ ಅಂತ.
ಹಾಗಾದ್ರೆ ಅವರು ನನ್ನನ್ನ ಭೇಟಿ ಮಾಡಕ್ ಯಾಕ್ ಬರ್ಲಿಲ್ಲ?
ಯಾಕಂದ್ರೆ ಅವ್ರಿಗೆ ಬರಕ್ಕಾಗಿಲ್ಲ.
ಏನರ್ಥ?
ವರ್ಷಗಳ ಹಿಂದೆ ಅವ್ರಿಗೆ ಆಕ್ಸಿಡೆಂಟ್ ಆಗೋಯ್ತು. ಅವತ್ತಿಂದ ಅವ್ರಿಗೆ ನಡಿಯಕ್ಕಾಗ್ತಿಲ್ಲ, ಬರೀ ಮಾತಾಡ್ತಾರಷ್ಟೇ. ಇಲ್ಲಾಂದ್ರೆ ಖಂಡಿತವಾಗ್ಲೂ ನಿನ್ನ ಹತ್ರ ಅವ್ರು ಬರ್ತಿದ್ರು ಪುಟ್ಟ.
ಏನು? ನಾನ್ ಅಂದ್ಕೊಂಡಿದ್ದೆ ನನ್ನ ಅಗತ್ಯ ಅವ್ರಿಗೂ ಇಲ್ವೇನೋ ಅಂತ. ಸ್ವಲ್ಪ ಸಮಾಧಾನ ಮಾಡ್ಕೊಮ್ಮ. ಆಕಾಶ್ ಅಪ್ಪ ಅಮ್ಮ ಮುನ್ನಿನ ಕವಿರಾಜ್ ಮನೆ ಕರ್ಕೊಂಡ್ ಹೋಗ್ತಾರೆ.
ಇವಳು ನಿನ್ನ ಮುನ್ನಿ, ನಿನ್ನ ಮುನ್ನಿ.
ಏನು?
ಮುನ್ನಿ ಚಿಕ್ಕಪ್ಪನ್ನ ತಬ್ಗೋತಾಳೆ. ಇಬ್ರು ಕೂಡ ತುಂಬಾ ಭಾವುಕರಾಗಿರ್ತಾರೆ. ಇಬ್ರು ಜೋರಾಗ್ ಅಳ್ತಾರೆ. ಒಬ್ರನ್ನ ಒಬ್ರು ಅಪ್ಕೊಂಡು ಸಮಾಧಾನ ಮಾಡ್ಕೋತಾರೆ.
ಧನ್ಯವಾದ ಗೆಳೆಯ, ಧನ್ಯವಾದ. ನನ್ನ ಮುನ್ನಿನ ನನಗೆ ತೋರಿಸಿದಕ್ಕೆ ತುಂಬಾ ತುಂಬಾ ಧನ್ಯವಾದ.
ನಾನ್ ನಿನ್ ಮುನ್ನಿನ ನಿನಗೆ ತೋರ್ಸೋದಕ್ಕೆ ಕರ್ಕೊಂಬಂದಿಲ್ಲ, ನಿನ್ನ ಹತ್ರ ಇಂದ ಕಿತ್ಕೊಂಡೋಗೋದಕ್ಕೆ.
ಏನ್ ಹೇಳ್ತಿದ್ಯಾ?
ಏನಂದ್ರೆ ಆದಷ್ಟು ಬೇಗ ನನ್ನ ಮನೆ ಸೊಸೆ ಆಗ್ತಾಳೆ, ಆಕಾಶಿನ ಫ್ಯೂಚರ್ ಹೆಂಡ್ತಿ.
ಈ ಮಾತನ್ನ ಕೇಳಿ ಕವಿರಾಜ್ಗೆ ತುಂಬಾ ಸಂತೋಷ ಆಗತ್ತೆ. ಸ್ವಲ್ಪ ದಿನದ ನಂತರ ಆಕಾಶ್ಗೆ ಮತ್ತೆ ಮುನ್ನಿಗೆ ಮದ್ವೆ ಆಗತ್ತೆ. ಕವಿರಾಜ್ ಇದನ್ನ ತನ್ನ ಕಣ್ಣಾರೆ ನೋಡ್ತಾನೆ. ಸ್ವಲ್ಪ ದಿನದ ನಂತರ ಆಕಾಶ್ ಮತ್ತೆ ಮುನ್ನಿ ಆಶೀರ್ವಾದ ತಗೊಳಕ್ಕೆ ಅಂತ ಬಂದಾಗ ಆಗ ಕವಿರಾಜ್ ಆಶೀರ್ವಾದದ ಜೊತೆಗೆ ಮುನ್ನಿಗೆ ಕೆಲವು ಪೇಪರನ್ನ ಕೊಡ್ತಾರೆ. ಇದು ಇದೇನ್ ಚಿಕ್ಕಪ್ಪ?
ನಿನ್ನ ಹಕ್ಕು.
ಚಿಕ್ಕಪ್ಪ, ಇದೆಲ್ಲ ನನಗ್ ಬೇಕಾಗಿಲ್ಲ.
ಇದು ನನ್ನ ಕಡೆಯಿಂದ ನಿನಗೆ ಕೊಡ್ತಿರೋದಲ್ಲ, ಇದು ನಿಂದೇನೆ. ನಾನದನ್ನ ಕಾಪಾಡ್ತಿದ್ದೆ ಅಷ್ಟೇ. ಇದು ನಿಮ್ಮ ತಂದೆಯ ದುಡಿಮೆ, ಇದ್ರ ಮೇಲೆ ನಿನಗ್ ಮಾತ್ರ ಹಕ್ಕಿರೋದು. ಇಲ್ಲಿವರೆಗೂ ನಾನದನ್ನ ಕಾಪಾಡ್ಕೊಂಬರ್ತಿದ್ದೆ ಅಷ್ಟೇ. ಈಗ ಸಮಯ ಬಂದಿದೆ, ಇದು ನಿನಗೆ ಸೇರೋ ಅಂತ ಸಮಯ.
ಆಗ ಮಂದಾಕಿನಿ ಅಲ್ಲಿಗ್ ಬರ್ತಾಳೆ. ನನಗ್ ಗೊತ್ತಿತ್ತು ನಿನ್ನೆಲ್ಲ ಆಸ್ತಿನ ಈ ಹುಡ್ಗಿಗ್ ಬರ್ದ್ಕೊಡ್ತೀಯಾ ಅಂತ. ನನ್ನ ಮಗಳ ಅಧಿಕಾರನ ಕಿತ್ಕೊಳ್ಳೋದಿಕ್ಕೆ ನಾನು ಬಿಡೋದಿಲ್ಲ.
ಇವತ್ತು ಬೇಡ ಮಂದಾಕಿಣಿ, ಇವತ್ತು ಬೇಡ. ಇಲ್ಲಿವರೆಗೂ ನೀನು ನನ್ನ ಎಲ್ಲ ಖುಷಿಯನ್ನ ಕಿತ್ಕೊಂಡಿದ್ಯಾ. ಇವತ್ತು ಕೂಡ ಏನಾದ್ರೂ ತೊಂದರೆ ಕೊಟ್ರೆ ನಾನು ನನ್ನ ಎಲ್ಲ ಆಸ್ತಿನ ಮುನ್ನಿ ಹೆಸರಲ್ಲಿ ಬರ್ದ್ಬಿಡ್ತೀನಿ. ಆಮೇಲೆ ಜೀವನ ಪರ್ಯಂತ ಮುನ್ನಿಗೆ ಗುಲಾಮ್ಗಿರಿ ಮಾಡ್ಬೇಕಾಗುತ್ತೆ.
ಇದನ್ನ ಕೇಳಿ ಮಂದಾಕಿನಿಗೆ ಆಶ್ಚರ್ಯ ಆಗತ್ತೆ. ಮುಂದೆ ಏನ್ ಮಾತಾಡ್ಬೇಕು ಅಂತ ಅವಳಿಗೆ ಅರ್ಥನೇ ಆಗೋದಿಲ್ಲ. ಹಾಗಾಗಿ ಅವಳು ಅಲ್ಲಿಂದ ಬಾಯಿ ಮುಚ್ಕೊಂಡ್ ಹೊರಟೋಗ್ತಾಳೆ. ಚಿಕ್ಕಮ್ಮನ ಹತ್ರ ಹೀಗ್ ಮಾತಾಡ್ಬಾರ್ದಾಗಿತ್ತು ನೀವು.
ನಾನು ಸರಿಯಾಗೇ ಮಾಡಿದ್ದೀನಿ.
ನಾನು ಈ ವಿಷಯನ ಹದಿನೈದು ವರ್ಷದ ಹಿಂದೆನೆ ಮಾಡಿದ್ರೆ ನೀನು ಅನಾಥೆ ಥರ ಬೆಳೆಯೋ ಅವಶ್ಯಕತೆ ಇರ್ತಿರ್ಲಿಲ್ಲ. ನೀ ನಿನ್ ಮುಂದೆ ಯಾವತ್ತಿಗೂ ಸಂತೋಷವಾಗಿರ್ಬೇಕು. ಇದೇ ನನ್ನ ಆಶೀರ್ವಾದ.
ಮುನ್ನಿ ತನ್ನ ಚಿಕ್ಕಪ್ಪನ್ನ ಗಟ್ಟಿಯಾಗ್ ಅಪ್ಕೋತಾಳೆ. ಅನಾಥೆ ಮುನ್ನಿ ಮದ್ವೆ ಕೊನೆಗೂ ಆಗತ್ತೆ. ಇಷ್ಟ್ ದಿನ ಮುನ್ನಿ ತುಂಬಾ ದುಃಖ ಅನ್ಭವ್ಸಿದ್ರೂ ಕೂಡ ಕೊನೆನಲ್ಲಿ ಅವ್ಳಿಗೆ ಸಂತೋಷ ಅನ್ನೋದು ಮರಳಿ ಬರತ್ತೆ. ಅದಕ್ಕೆ ತಾನೇ ಹೇಳೋದು, ಒಳ್ಳೆಯವ್ರಿಗೆ ಯಾವತ್ತೂ ಒಳ್ಳೇದೇ ಆಗತ್ತೆ.